ನಮಸ್ಕಾರ ದೇವರು. ಇವತ್ತು ಒಂದು ಡೈನಾಮಿಕ್ ಪೀಸ್ ಅಂತಂದರೆ ಒಂದು ಡೈಮಂಡ್ ಅಂತ ಹುಡುಗ. ಸೊ ಇವ್ರ ಬಗ್ಗೆ ಮಾತಾಡ್ಕೊಳ್ಳೋದು ಅಂತಂದರೆ ತುಂಬ ಸೈಲೆಂಟ್ ಆಗಿರ್ತಾರೆ. ಎಲ್ಲಿವರೆಗೂ ಅಂತಂದರೆ ಅವ್ರಿಗೆ ಮನಸ್ಸಿಗೆ ತುಂಬ ಹತ್ರ ಯಾರು ಇರ್ತಾರೋ ಅವ್ರ ಹತ್ರ ಮಾತ್ರ ಎಷ್ಟು ತೀಟ್ಲೆ ಮಾಡ್ತಾರೆ ಅಂತಂದರೆ, ಥೋ ಬೇಡ ಇವ್ರ ಸವಾಸ ಬಿಟ್ಬಿಡೋಣ ಬೇಗ ಅಂತ ಅಂದ್ಬಿಟ್ಟು ಅನ್ಕೊಂತಾರೆ. ಸೊ ಆ ರೇಂಜ್ಗೆ ಕ್ವಾಟ್ಲೆ ಕೊಡ್ತಾರೆ. ಇನ್ನು ಪರಿಚಯ ಇಲ್ಲ, ಅನ್ನೋನ್ ಪರ್ಸನ್, ಅವ್ರು ನಮ್ಗೆ ಇಂಪಾರ್ಟೆಂಟ್ ಇಲ್ಲ, ಸೊ ಅವ್ರ ಹತ್ರ ಹೆಂಗಿರ್ಬೇಕು ಹಂಗೆ ಇರಬೇಕು ಅಂತ ಅಂದ್ಬಿಟ್ಟಂದರೆ, ಸೊ ಅವ್ರ ಹತ್ರ ಹೆಂಗಿರ್ತಾರೆ ಅಂತಂದರೆ, ಎಷ್ಟು ಸೈಲೆಂಟ್ ಹುಡುಗಪ್ಪ, ಇಂಥ ಹುಡುಗ ನಾನೆಲ್ಲೂ ಕಂಡೇ ಇಲ್ಲ, ಇಂಥ ಹುಡುಗರು ಇದ್ದಾರಾ ಅಂತನ್ನೋ ಥರ ಇರ್ತಾರೆ. ಎಕ್ಸಾಂಪಲ್ ನಾನೇ. ಸೊ ಅದಾದಮೇಲೆ ಇನ್ನೊಂದಿರುತ್ತೆ, ಹುಡುಗಿಯರ ಹತ್ರ ಮಾತಾಡೋಕ್ಕೆ ಇನ್ ಕೇಸ್ ಅವರು ಸ್ಕೂಲ್ ಮೇಟ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಯಾರಾದರೂ ಆಗಿರಲಿ, ಅವ್ರ ಹತ್ರ ಮಾತಾಡಬೇಕು ಅಂದರೆ ಫೋನಲ್ಲಿ ಅಂತೀರ ವಟ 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 ಅಂತ ಅಂದ್ಬಿಟ್ಟು ಲಾಸ್ಟಿಗೆ ಅವರು ನಂಬರ್ ಬ್ಲಾಕ್ ಮಾಡಿಬಿಡ್ಬೇಕು, ಆ ರೇಂಜ್ಗೆ ಮಾತಾಡ್ತಾರೆ. ಅದೇ ಡೈರೆಕ್ಟಾಗಿ ಹೋಗ್ಲಿ, ನಾಯಿ ಥರ ಮುಡ್ಸ್ಕೊಂತಾರೆ ಕುಯ್ ಅಂತ, ಮಾತಾಡ್ಸೋದೇ ಇಲ್ಲ. ಅವರು ಜಸ್ಟ್ ಹಂಗೆ ಶಾಕ್ ಆಗಿಬಿಡ್ಬೇಕು, ಏನಪ್ಪ ಅಷ್ಟು ಮಾತಾಡ್ತಾ ಇದ್ರು, ಅಷ್ಟು ಕ್ವಾಟ್ಲೆ ಕೊಡ್ತಾ ಇದ್ರು ಇವರು ಫೋನಲ್ಲಿ, ಆದರೆ ಡೈರೆಕ್ಟಾಗಿ ಬಂದರೆ ಎಂತ ಇದು, ಡೈರೆಕ್ಟಾಗಿ ಮಾತಾಡೋವ ಅಂತ ಬಂದರೆ ಸೈಲೆಂಟಾಗಿ ಹೋಗ್ಬಿಟ್ಟು ದೂರ ದೂರ ಕೂತ್ಕೊಂತಾರಲ್ಲ ಯಾಕೆ ಅಂತನ್ಬಿಟ್ಟು ಕನ್ಫ್ಯೂಸ್ ಆಗಿಬಿಡ್ತಾರೆ. ಈ ಕ್ಯಾರೆಕ್ಟರ್ ಅನ್ನೋದು ಕ್ಯಾರೆಕ್ಟರ್ ಹೆಂಗೆ ಇದು, ಈ ಸೈಲೆಂಟ್ ಹುಡುಗರು ಕ್ಯಾರೆಕ್ಟರ್ ಹೆಂಗೆ ಯಾರಿಗೂ ಅರ್ಥ ಆಗಲ್ಲ. ಅರ್ಥ ಮಾಡ್ಕೋಬೇಕು ಅಂತಂದರೆ ಮಿನಿಮಮ್ ಡಿಗ್ರಿ ಮಾಡಬೇಕು, ಇಲ್ಲ ಇನ್ನೂ ಬೇಗ ಅರ್ಥ ಮಾಡ್ಕೋಬೇಕಂದ್ರೆ ಟಾಪ್ ಪಿ ಎಚ್ ಡಿ ಮಾಡಿರ್ಬೇಕು, ಇಲ್ಲ ಅಂತಂದರೆ ಆಗೋದೇ ಇಲ್ಲ, ಚಾನ್ಸೇ ಇಲ್ಲ. ಯಾಕಂದರೆ ಡೈನಾಮಿಕ್ ಪೀಸ್ ಅದು, ಡೈನಾಮಿಕ್ ಪೀಸ್ನ ಅಷ್ಟೊಂದು ಈಸಿಯಾಗಿ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಇನ್ನೊಂದು ಇವ್ರಿಗೆ ಇರೋ ಹ್ಯಾಬಿಟ್ಸು ಏನು ಅಂದರೆ, ಸ್ಟೇಟಸ್ಸು ಬೇಕು, ಡೈಲಿ ಸ್ಟೇಟಸ್ಗಳು ಹಾಕೋದಿಲ್ಲ. ಏನಾದರೂ ಇಂಪಾರ್ಟೆಂಟ್ ತುಂಬ ಮುಖ್ಯವಾದ ಕಾರಣ ಇದ್ದರೆ ಮಾತ್ರನೇ ಅವ್ರು ಸ್ಟೇಟಸ್ ಹಾಕ್ತಾರೆ. ಯಾರಿಗೂ ಜಾಸ್ತಿ ಮೆಸೇಜು ಮಾಡೋಕ್ಕೆ ಹೋಗಲ್ಲ, ಏನಾದರೂ ಇಂಪಾರ್ಟೆಂಟ್ ಇದ್ದರೆ ಮಾತ್ರನೇ ಮೆಸೇಜ್ ಮಾಡೋಕೆ ಹೋಗ್ತಾರೆ. ಆ್ಯಂಡ್ ಇನ್ನೊಂದು ಅಭ್ಯಾಸ ಇದೆ, ಯಾರ ಹತ್ರನೂ ಬೇಗ ಕೈ ಚಾಚಕ್ಕಂತೂ ಹೋಗಲ್ಲ. ಅವ್ರೇನು ಮಾಡ್ತಾರೆ, ಆದಷ್ಟು ಯಾರಾದರೂ ಕೇಳಿದಾರಾ ಸೊ ಇದ್ರೆ ತಗೋ ಅಂತಾರೆ. ಸೊ ಅದಾದಮೇಲೆ ಅವರು ಕೊಡಲಿಲ್ಲ, ಒಂದು ಕಿತ ಎರಡು ಕಿತ ಮೂರು ಕಿತ ನೋಡ್ತಾ ಇರ್ತಾರೆ. ಕೊಡಲಿಲ್ಲ ಅಂತಂದರೆ ವಿಶ್ವಾಸ ಕಳ್ಕೊಂಡ್ಮೇಲೆ ಅವರು ನಂಬೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಸೊ ಅದಾದಮೇಲೆ ಇನ್ನೂ ಒಂದೈತೆ, ಹೆಂಗಪ್ಪ ಅಂತಂದರೆ, ಅವ್ರನ್ನ ಎಷ್ಟೇ ಬೈರಿ, ಅವ್ರನ್ನ ಎಷ್ಟೇ ಮಾತಾಡ್ಸ್ರಿ, ಏನು ಬೇಕಾದರೂ ಅಂದ್ಕೊಳ್ರಿ, ಎಷ್ಟು ಸೈಲೆಂಟಾಗಿರ್ತಾರೆ ಅಂತಂದರೆ, ಏ ಏನೋ ಇವನಿಗೆ ಕೋಪ ಅನ್ನೋದೇ ಬರೋದಿಲ್ವ, ಇಷ್ಟು ಬೈತಾ ಇದ್ದೀವಿ, ಇಷ್ಟು ಮಾತಾಡ್ತಾ ಇದ್ದೀನಿ, ಇಷ್ಟೆಲ್ಲ ಕೆಟ್ಟ ಮಾತು ಅಂತ ಇದ್ದೀನಿ ಇವ್ರಿಗೆ, ಆದರೆ ಸೈಲೆಂಟಾಗಿದ್ದಾನಲ್ಲ, ಇಂಥ ಹುಡುಗ ಎಲ್ಲಿ ಸಿಗ್ತಾರೆ ಅಂತ ಅಂದ್ಬಿಟ್ಟು ಅನ್ಕೊತಾರೆ. ಆದರೆ ಅವ್ರ ಮನೆ ವಿಚಾರದಲ್ಲಿ ಹಂಗೆ ಮಾತಾಡಿ ಕೆಟ್ಟದಾಗಿ ನೋಡೋಣ, ಉಗ್ರ ಉಗ್ರ ರೂಪ ತೋರಿಸ್ಬಿಡ್ತಾರೆ. ಸೊ ಈ ಕ್ಯಾರೆಕ್ಟರ್ಸ್ ಇರೋ ಹುಡುಗರು ನಿಮ್ಮಲ್ಲಿ ನಿಮ್ಮ ಫ್ರೆಂಡ್ಸಲ್ಲಿ ಯಾರಾದ್ರು ಇದ್ದಾರೆ ಅಂತಂದರೆ ಅವ್ರಿಗೆ ಖಂಡಿತ ಈ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಯಾವುದೇ ಕಾರಣಕ್ಕೂ ಅವ್ರನ್ನ ಕಮ್ಮಿ ಮಾತ್ರ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಅವರು ಈ ಮಿಡಲಲ್ಲಿರೋ ರೇಂಜಲ್ಲ, ಟಾಪ್ ರೇಂಜಲ್ಲಿರೋರು. Thank you.